ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಕಾಲಿಕವಾಗಿ ಸುರಿಯುತ್ತಿರುವ ಮಳೆಯು ಜಿಲ್ಲೆಯ ರೈತರ ಬದುಕನ್ನೇ ಕಸಿದುಕೊಂಡಿದೆ. ಕೊಯ್ಲಿಗೆ ಬಂದ ಬೆಳೆ ನೆಲಕಚ್ಚಿ ಹೋಗಿದೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಮಲೆನಾಡಿನಲ್ಲಿ ಸುರಿದ ಅಕಾಲಿಕ ಮಳೆ ಜಿಲ್ಲೆಯ ಹೊನ್ನಾವರ, ಕುಮಟಾ ತಾಲೂಕು ಸೇರಿದಂತೆ ಹಲವು ತಾಲೂಕಿನ ರೈತರ ಬದುಕು ಕಸಿದುಕೊಂಡಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗೆ ಆಗಿದ್ದು ಸಮಸ್ಯೆ ಸುಳಿಯಲ್ಲಿ ಸಿಲುಕಿ ಒದ್ದಾಡುತ್ತಿದ್ದಾರೆ ರೈತರು. ಕೆಲವು ದಿನಗಳಿಂದ ಸುರಿದ ಅಕಾಲಿಕ ಮಳೆಯಿಂದಾಗಿ ಭತ್ತದ ಗದ್ದೆಗಳಲ್ಲಿ ಮಳೆ ನೀರು ಸಂಗ್ರಹವಾಗಿದ್ದು ವಿವಿಧೆಡೆ ಬೆಳೆದು ನಿಂತ ಭತ್ತದ ಪೈರುಗಳು ನೆಲಕಚ್ಚಿದೆ. ಇನ್ನು ಹಲವೆಡೆ ಕಟಾವು ಮಾಡಿದ ಭತ್ತದ ತೆನೆಗಳು ಗದ್ದೆಯಲ್ಲೇ ಬಿದ್ದು ಮೊಳಕೆಯೊಡೆಯದಿರುವುದು ರೈತರನ್ನು ಕಂಗಾಲಾಗಿಸಿದೆ. ಕುಮಟಾ ಮತ್ತು ಹೊನ್ನಾವರ ವ್ಯಾಪ್ತಿಯಲ್ಲಿ ಬಿಟ್ಟು ಬಿಡದೆ ಸುರಿದ ಅಕಾಲಿಕ ಮಳೆಯಿಂದ ರೈತರಿಗೆ ತಲಾ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ಹಾನಿ ಸಂಭವಿಸಿದೆ. ರೈತರು ಕಷ್ಟಪಟ್ಟು ಬೆಳೆಸಿದ ಬೆಳೆಯನ್ನು ಸುರಕ್ಷಿತವಾಗಿ ರಕ್ಷಿಸಿಕೊಳ್ಳಲಾಗದೆ ಕಂಗಾಲಾಗಿದ್ದಾರೆ. ಅನಿರೀಕ್ಷಿತ ಮಳೆಯಾಗಿರುವುದರಿಂದ ಸಾಲ ಸೂಲ ಮಾಡಿ ಬೆಳೆದ ಬೆಳೆಗಳು ಕೈಗೆ ಸಿಗದ ಸ್ಥಿತಿ ಒಂದೆಡೆಯಾಗಿದ್ದು ರೈತರ ಮುಂದಿನ ಬದುಕು ಕೃಷಿಯನ್ನ ಮುಂದುವರಿಸುವ ಬಗ್ಗೆ ಚಿಂತಿಸುವಂತೆ ಮಾಡಿದೆ.
ಹನ್ನೊಂದು ದಿವಸ ಆಯಿತು ಇದು ಕಟಿಂಗ್ ಮಾಡಿ. ಮಳೆ ಕಂಟಿನ್ಯೂ ಹನ್ನೊಂದು ದಿವಸದಿಂದ ಮಳೆ ನಡೀತಾನೆ ಇದೆ. ಅದಕ್ಕೆ ಮಳೆ ಜಾಸ್ತಿ ಆದ್ರಿಂದ ತೆನೆ ಎಲ್ಲ ಭತ್ತ ಎಲ್ಲ ಪೂರ್ತಿ ಬೇರೆ ಬೇರೆ ಬಂದದೆ. ಹಂಗಾಗಿ ಇದು ಹುಲ್ಲು ಹುಲ್ಲು ಎಂಥದಕ್ಕೂ ಬರೋದಿಲ್ಲ, ಅದು ಭತ್ತನೂ ಎಂಥದಕ್ಕೂ ಬರೋದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಸರ್ಕಾರದವರು ಮತ್ತು ಇಲಾಖೆಯವರು ಸ್ವಲ್ಪ ಗಮನ ಗಮನ ತೆಗೊಂಬೇಕು ಇದ್ರ ಬಗ್ಗೆ. ಇದು ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಆದರೆ ಸ್ವಲ್ಪ ನಾವು ತುಂಬ ದುಡ್ಡು ಹಾಕಿ ಫಸ್ಟಿಗೆ ಆಳೆಲ್ಲ ಕೆಲಸ ಹಾಕಿ ಕೆಲಸ ಮಾಡ್ತೇವೆ. ಅದ್ರದ್ದು ಏನು ಸವಲ ಇದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ ಇದ್ರ ಹಾಕಿ. ಹಾಗಾಗಿ ತುಂಬ ನಷ್ಟ ಆಗೋದ್ರಿಂದ ಸ್ವಲ್ಪ ಒಂದು ಒಂದು ಕಡೆ ಅಲ್ಲ, ಎಲ್ಲ ಕಡೆನೂ ನಮ್ಮ ಊರ ಕಡೆ ಎಲ್ಲ ಕಡೆನೂ ಹಾಗೆ ಆಗದೆ. ನಮಗೆ ಇಲ್ಲಿ ಜಾಸ್ತಿ ಈ ಕಡೆ ಒಂದು ಹದಿನೈದು ಇಪ್ಪತ್ತು ಎಕರೆ ಕಡೆ ಎಲ್ಲ ಕಡೆನೂ ಹಾಗೆ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಅಧಿಕಾರಿಗಳೆಲ್ಲ ಸ್ವಲ್ಪ ಗಮನ ಸೆಳೆಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ಳೋದು.
ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಇತ್ತೀಚಿನ ವರ್ಷದಲ್ಲಿ ರೈತರು ನಿಧಾನವಾಗಿ ಕೃಷಿಯನ್ನ ತೊರೆಯುತ್ತಿದ್ದಾರೆ. ಹೀಗೆ ಜಿಲ್ಲೆಯಲ್ಲಿ ಬೆಳೆ ಕೊಯ್ಲಿಗೆ ಬಂದ ಸಂದರ್ಭದಲ್ಲಿಯೇ ಅಕಾಲಿಕ ಮಳೆಯಿಂದ ಬೆಳೆ ನಾಶವಾಗುತ್ತಿದೆ. ಜೊತೆಗೆ ಹಾಗೆ ಮಳೆಗಾಲದ ಆರಂಭದಲ್ಲಿ ಬಿತ್ತನೆ ಸಂದರ್ಭದಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿ ಬಿತ್ತನೆಗೂ ಮಳೆ ತೊಡಕಾಗುತ್ತಿದೆ. ಹೀಗಿರುವಾಗ ಮಳೆಯಿಂದ ಕೃಷಿಯನ್ನೇ ತೊರೆಯುವ ಸ್ಥಿತಿ ಬಂದೊದಗಿದೆ ಅಂತಾರೆ ರೈತರು.
ಕಟಿಂಗ್ ಮಾಡಿದ್ರು, ಎಲ್ಲ ಸತ್ತು ನಾಶವಾಗೋಯ್ತು. ಹನ್ನೊಂದು ದಿವಸ ಆಯಿತು ಮಳೆ ಶುರುವಾಗೆಲ್ಲ ಬೆರೆ ಬಂದು ಗಡ್ಡಿಲೆಲ್ಲ ನೀರು ನಿಟ್ಟು ಹರಿತಾ ಇದೆ. ಹಂಗಾಗಿ ನಮ್ಮ ಗೌರ್ಮೆಂಟಿಂದ ಏನಾದರೂ ಸವಲತ್ತು ಕೊಡಬೇಕು ಮನವಿ ಮಾಡ್ತಾ. ಇಲ್ಲೊಂದು ನಮ್ಮದೇ ಒಂದು ಹತ್ತು ಕ್ವಿಂಟಲ್ ಭತ್ತ ಹುಲ್ಲು ಎಲ್ಲ ಹೋಯ್ತು. ನಮ್ಮ ಒಂದು ಹತ್ತು ಇಪ್ಪತ್ತು ಎಕರೆ ಆಗುದೆಲ್ಲ ಊರಿನವರೆಲ್ಲ ಕೂಡಿ. ಹಂಗಾದ್ರೆ ಯಾರು ತನಿಖೆ ತಗೊಂಡ್ರೆ ನಾವು ಇದು ಮಾಡ್ತಾವ್ರೆ ಈಗ. ಹಂಗಾಗಿ ಎಲ್ಲ ಬೆಳೆ ಸಾಲ ಎಲ್ಲ ಮಾಡಿ ಒಂದು ಐವತ್ತು ಸಾವಿರ ಮೇಲೆ ಹಾಕಿದ್ದಾರೆ. ಹೇಳ್ತಾರೆ ನಾವು ಸ್ವಂತ ದುಡ್ದರೆ ಮತ್ತು ಮೇಲಾಗಿ ಆಳಿಗೆ ಒಂದು ಐವತ್ತು ಸಾವಿರ ಕೊಟ್ಟಿದ್ದಾಗದೆ ನಾವು ಸ್ವಂತ ದುಡಿದರೆ ಒಂದು ಹತ್ತು ಕ್ವಿಂಟಲ್ ಭತ್ತ ಹೋಗಿದೆ. ಅಲ್ಲಿ ಹುಲ್ಲು ಹೋಯ್ತು. ಅದರೆಲ್ಲ ದೊಡ್ಡ ಒಳ್ಳೆ ಬೆಲೆನೇ ಹುಲ್ಲಾಗಿತ್ತು. ದನ ತಿಂಬು ಇದು ಎಲ್ಲ ಹೋಗ್ಬಿಡ್ತು. ಎಲ್ಲ ಬೇರೆ ಬಂದು ಎಲ್ಲ ಇದು ನಿಂತ್ಬಿಟ್ಟದ, ಎಂಥದಕ್ಕೂ ಬರುವುದಿಲ್ಲ ಇನ್ನು.
ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಅಕಾಲಿಕ ಮಳೆ ಜಿಲ್ಲೆಯ ರೈತರ ಮೇಲೆ ಅಗಾಧ ಪರಿಣಾಮ ಬೀರಿದ್ದು, ಕೃಷಿ ಬಿಡುವ ನಿರ್ಧಾರಕ್ಕೆ ಬಂದರೆ ಅತಿಶಯೋಕ್ತಿ ಇಲ್ಲ. Canara plus news, Karwar.